Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. Actually ನಮ್ಮ ಟೈಲ್ಸ್ ಹುಡುಗರು ಕೆಲಸ ಮುಗಿಸಿ ಊರಿಗೆ ಹೊರಟರು. ಒಂದು ಎಮೋಷ್ನಲ್ ಬಿಡ್ಡಿಂಗ್ ಅಂತ ಬಿಡ್ ಮಾಡ್ತಾಯಿದ್ವಿ, ಅಂದರೆ ಬೀಳ್ಕೊಡ್ತಾ ಇದ್ವಿ ಅಂತ ಅನಿಸ್ತು. ಮೂರು ತಿಂಗಳು ನಾಲ್ಕು ತಿಂಗಳು ನಮ್ಮ ಮನೇಲಿ ಇವಾಗ ಇದ್ದಿದ್ದವರು ಹೊಸ ಮನೇಲೇ ಉಳ್ಕೊಂಡು ಕೆಲಸ ಮಾಡಿದ್ದಲ್ವ, ಏನೋ ಒಂದು ರೀತಿ ನಮ್ಮ ಮನೆಯ ಮಕ್ಕಳಿಗಿಂತ ಹೆಚ್ಚಾಗ್ಬಿಟ್ಟಿದ್ರು. ನಿಜ ಹೇಳ್ತೀನಿ, ಹತ್ಕೊಂಡು ಕಳಿಸಿದ್ವಿ ನಾವು ಅವ್ರನ್ನ. ಅವ್ರದ್ದು ಸಾಮಾನೆಲ್ಲ ಇಟ್ಟೋಗಿದ್ದಾರೆ. ಮೇಡಮ್, ರಕ್ಷಾಬಂಧನ ಹಬ್ಬ ಇದೆ, ನಿಮಗೆ ಮನೆ ಕೆಲಸ ಮುಗೀತು, ಬಟ್ ಬಂದು ಸಾಮಾನು ತೊಗೊಂಡು ನಿಮ್ಮನ್ನೆಲ್ಲ ಮಾತಾಡ್ಸ್ಕೊಂಡು ಹೋಗ್ತೀವಿ ಅಂತ ಇಟ್ಟೋಗಿದ್ದಾರೆ. ಬರ್ತಾರೆ ಅಂತ ಗೊತ್ತು, ಆದರೂ ಏನು ಮನ್ಸು ಭಾರ ಭಾರ ಮಾಡಿಕೊಂಡು ನಾವು ಕಳಿಸಿದ್ವಿ. ಹಾಗೆ ನಮ್ಮ ಸಂಪ್ರದಾಯದ ಪ್ರಕಾರ ಅವ್ರಿಗೆ ಹೊಸ ಬಟ್ಟೆಗಳನ್ನು ಕೊಡಿಸಿ, ಈಗ ಒಂದು ಟವಲ್ ಅಥವಾ ಶಲ್ಯ ಹಾಕಬೇಕಲ್ಲ, ಅವ್ರ ತಂದೆಗೆ ಒಂದು ಟವಲು, ಎಲೆ ಅಡಿಕೆ, ಒಂದಷ್ಟು ಕಾಣಿಕೆ ಅನ್ನೋ ಥರ ಅವ್ರಿಗೆ ಕೊಟ್ವಿ. ಹಾಗೆ ಇಲ್ಲಿ ನೀವು ನಮ್ಮ ಹುಡುಗನ ಕೈಯಲ್ಲಿ ತುಂಬ ದುಡ್ಡು ಕೊಟ್ಟಿದ್ದು ನೋಡಿ ದುಡ್ಡು ಕೊಟ್ಬಿಟ್ರಾ ಅಂತ ಅನ್ಕೊ ಇಷ್ಟು ದುಡ್ಡು ಕೊಟ್ರಾ ಅಂತ ಅಂದ್ಕೊಂಡ್ರೆ, ಇಲ್ಲ ಇಲ್ಲ, ಅದು ಅವ್ನ ಕೆಲಸದ ದುಡ್ಡು, ನಾವು ಫ್ರೀಯಾಗೇನು ಕೊಡ್ತಾಯಿಲ್ಲ. ಅವ್ನ ಕೈಲಿ ಕೊಟ್ಟಿದ್ದು ಕೆಲಸದ ದುಡ್ಡು, ಅವ್ರ ತಂದೆ ಕೈಲಿ ಕೊಟ್ಟಿದ್ದು ನಾವು ಪ್ರೀತಿಯಿಂದ ಕೊಟ್ಟಂಥದ್ದು. ಅವರಿಬ್ಬರು ಕೆಲಸ ಮುಗಿಸಿ ಹೊರಟರು, ಅಪ್ಪ ಮಗ ಇಬ್ಬರೂ. ಅವ್ನು ನನಗೆ ಗಿಫ್ಟ್ ಮಾಡಿಕೊಟ್ಟಿದ್ದ, ಏನಂದರೆ ಮೂರು ಕಲರ್ ಗ್ರಾನೈಟ್ನ ಮಿಕ್ಸ್ ಮಾಡಿ ಮಣೆಗಳನ್ನು ಮಾಡಿಕೊಟ್ಟಿದ್ದ. ತುಂಬ ಕ್ಯೂಟಾಗಿತ್ತು ಅದು. ಪೂಜೆ ಅವನು ಹೇಳ್ದ, ಮ್ಯಾಮ್ ಚಪಾತಿಗೆ ಮಾಡಿದ್ದೀನಿ ಅಂತ. ನಾನು ಚಪಾತಿಗೆ ಬಳಸಲ್ಲ, ತುಂಬ ಚೆನ್ನಾಗಿದೆ ಇದು, ನಾನು ಪೂಜೆಗಳಿಗೆ ಇಟ್ಕೊಳ್ತೀನಿ ಇದನ್ನು, ಕಳ್ಸೋದು ಕೆಳಗೆಲ್ಲರೂ ಇಟ್ಕೊಳ್ಳೋಕೆ ಬರುತ್ತೆ, ಚೆನ್ನಾಗಿದೆ, ನಾನು ಇಟ್ಕೋತೀನಿ ಅಂದೆ. ಅವನಿಗೆ ಭಾಳ ಖುಷಿ ಆಯಿತು. ಇಷ್ಟೇ ಅಲ್ವಾ ಪ್ರೀತಿ, ಅವ್ರಿಗೆ ನಮ್ಮ ಮೇಲೆ ಪ್ರೀತಿ, ನಮಗೆ ಅವ್ರ ಮೇಲೆ ಪ್ರೀತಿ, ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಬೇಕು. ಹಾಗೆ ಡೈರೆಕ್ಟಾಗಿ ನಿಮ್ಮನ್ನು ವೀಣಾ ಮೇಡಮ್, ನಮ್ಮ ವೀಣಾ ಜತ್ತಿ ಯೋಗ ಮೇಡಮ್ ಅವ್ರ ಮನೆ ಗೃಹ ಪ್ರವೇಶ ಕರ್ಕೊಂಬರ್ತಾ ಇದ್ದೀನಿ. ಬ್ಯಾಂಗ್ಳೂರಲ್ಲಿ ಇತ್ತೀಚೆಗಷ್ಟೇ ನಡೆದಂಥ ಗೃಹ ಪ್ರವೇಶ, ನಾವು ಕೂಡ ಹೋಗಿದ್ವಿ. ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ ಕ್ಷಮೆ ಇರಲಿ, ಕಾರಣ ವರಮಹಾಲಕ್ಷ್ಮಿ ಹಬ್ಬ ಬಂತು. ಹಬ್ಬದ ವಿಡಿಯೋನ ಯಾವತ್ತೋ ಹಾಕೋದ್ರಲ್ಲಿ ಅರ್ಥ ಏನಿದೆ, ಅದಕ್ಕೆ ಅದನ್ನು ಮೊದಲು ಮುಗಿಸ್ಕೊಂಬಿಟ್ಟು ಹಾಕೋಣ ಅಂತ. ಇವತ್ತಿನ ವಿಡಿಯೋ ಕೂಡ ತುಂಬ ತಡವಾಗಿ ನಿಮಗೆ ಸಿಗ್ತಾ ಇದೆ ಅಂತ ಗೊತ್ತು, ಕಾರಣ ಈಗಲೂ ಕೂಡ ನಾನು ಮದುವೆಯಲ್ಲಿ ಬ್ಯುಸಿ ಇದ್ದೀನಿ. ಯಾರ ಮದುವೆ ಏನು ಎತ್ತ ಮುಂದೆ ನಿಮಗೆ ವಿಡಿಯೋ ಶೇರ್ ಮಾಡಿದಾಗ ಗೊತ್ತಾಗುತ್ತೆ. ವೀಣಾ ಮೇಡಮ್ ಮನೆ ಅಚ್ಚುಕಟ್ಟಾದ ಒಂದು ಅಪಾರ್ಟ್ಮೆಂಟ್, ತುಂಬ ಚೆನ್ನಾಗಿದೆ ಮನೆ, ಕ್ಯೂಟಾಗಿದೆ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿ ಅನಿಸ್ತು. ಫಾಸ್ಟಾಗಿ ಒಂಚೂರು ತೋರಿಸ್ತೀನಿ. ವೀಣಾ ಮೇಡಮ್ಗೆ ನೂರಾರು ಸ್ಟೂಡೆಂಟ್ಸ್, gayus glitz ಫ್ಯಾಮಿಲಿಯಲ್ಲೇ ನೂರಾರು ಸ್ಟೂಡೆಂಟ್ಸ್ ಇದ್ದಾರೆ. ಕೆಲವು ಸ್ಟೂಡೆಂಟ್ಸ್ ಬಂದಿದ್ದರು ಗೃಹ ಪ್ರವೇಶಕ್ಕೂ ಕೂಡ. ಈ ಪ್ರೀತಿ ಬಾಂಧವ್ಯಕ್ಕೆ ಏನು ಹೇಳೋದು? ಹೌದು, ಮೇಡಮ್ ವೀಣಾ ಮೇಡಮಿಂದ ಆರೋಗ್ಯನ ಸುಧಾರಿಸ್ಕೊಂಡು ಇವತ್ತು ಎಷ್ಟೋ ಜನ ಖುಷಿಯಾಗಿ ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ದಾರೆ. ನಮ್ಮ ಜತ್ತಿ ಅಣ್ಣ ಇದ್ದಾರಲ್ಲ, ಅವ್ರಿಗೂ ರಿಲೇಟಿವ್ ಆಗಬೇಕು ಅವರು, ಇನ್ನೇನು ನಮಗೂ ರಿಲೇಟಿವೇ ಆಗಬೇಕು ವೀಣಾ ಮೇಡಮು. ಬಟ್ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಬ್ಬ ಯೋಗ ಟೀಚರಾಗಿ gayus glitz ಫ್ಯಾಮಿಲಿ ಅವ್ರು ಗಳಿಸಿರೋ ಅಂಥ ಆ ಪ್ರೀತಿ ಇದೆಯಲ್ಲ, ಅದನ್ನು ಎಷ್ಟೇ ದುಡ್ಡು ಕೊಟ್ಟರು ಯಾರೂ ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಸೊ ವೀಣಾ ಮೇಡಮು, ಅವ್ರ ಗ ಮನೆಯವರು, ಅವ್ರ ಮಗ ಎಲ್ಲ ಪೂಜೆಗೆ ಕೂತ್ಕೊಂಡಿದ್ರು. ನಾವು ಹೋದ ತಕ್ಷಣ ಅವ್ರ ಮನೆಯ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ಹಾಗೆ ಪೂಜೆಯ ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ಮಾಡಿಕೊಂಡು ಒಂದು ಹತ್ತು ನಿಮಿಷ ಪೂಜೆಯಲ್ಲಿ ಕೂತು ಊಟ ಎಲ್ಲ ಮುಗಿಸ್ಕೊಂಡು ನಾವು ಬಂದ್ವಿ. ಮನೆ ಗೃಹ ಪ್ರವೇಶಕ್ಕಂತಲೇ ನಾವು ಬ್ಯಾಂಗ್ಳೂರಿನ ಬ್ಯಾಂಗ್ಳೂರಿಗೆ ಹೋಗಿದ್ದು, ಮುಗಿಸ್ಕೊಂಡು ಹಾಗೆ ಒಂದೇ ದಿನಕ್ಕೆ ವಾಪಸ್ ಬಂದ್ವಿ. ನಿಮಗೆಲ್ಲ ಗೊತ್ತು, ಮನೆ ಹತ್ರ ಕೆಲಸ ತುಂಬ ಪೀಕಲ್ಲಿ ನಡೀತಾ ಇರೋದ್ರಿಂದ ನಾವೆಲ್ಲೂ ಟೈಮ್ ವೇಸ್ಟ್ ಮಾಡೋ ಹಾಗಿರಲಿಲ್ಲ. ಹೋಗೋದು ಬರೋದು ಇಷ್ಟೇ ಮಾಡ್ತಾಯಿದ್ದೀವಿ. ಹಾಗೆ ನಾನು ಉಟ್ಕೊಂಡಿರೋ ಸೀರೆ ಬಗ್ಗೆ ಕೇಳ್ತೀರಾ, ಇದು ಕ್ರೇಪ್ ಸಿಲ್ಕ್ saree, ಕ್ರೇಪ್ ಇದು, pure ಸಿಲ್ಕ್ ಅಲ್ಲ, ಪ್ಯೂ ಕ್ರೇಪ್ ಸಿಲ್ಕು. ಸೊ ಅದ್ರ ಬಗ್ಗೆ ಹೆಚ್ಚಿಗೆ ಏನಿಲ್ಲ, ನನ್ನ ಫ್ರೆಂಡ್ ತೊಗೊಂಡಿದ್ರು, ಅದನ್ನ ನೋಡಿ ತುಂಬ ಚೆನ್ನಾಗಿದೆ, ನನಗೂ ಒಂದು ಕಲರ್ ಬೇಕು ಅಂತ ನಾನು ತರಿಸ್ಕೊಂಡಂಥ ಸೀರೆ ಇದು. ಉಟ್ಟಿರಲಿಲ್ಲ ಅಷ್ಟೇ. ಅದ್ರದ್ದು ಒಂದು ಡೀಟೇಲಾಗಿ ತೋರಿಸ್ತೀನಿ ಸೀರೆ ಹೇಗಿದೆ ಅಂತ ನಿಮಗೊಂದು ಕ್ಲಿಪ್ಪಿಂಗಲ್ಲಿ ತೋರಿಸ್ತೀನಿ ನಾನು ನಿಮಗೆ. ವೀಣಾ ಮೇಡಮ್ಗಂತೂ ತುಂಬ ಸಂತೋಷ, ಎಷ್ಟು ಪ್ರೀತಿ ತೋರಿಸಿದ್ರು, ನೀವು ಬಂದಿದ್ದು ತುಂಬ ಖುಷಿ ಆಯಿತು ಮೇಡಮ್ ಅಂತ ಹೇಳಿ. ನಮಗೂ ಅಷ್ಟೇ ಖುಷಿ ಆಯಿತು. ನಮ್ಮ ವೀಣಾ ಹೇಗೆ ಅಂದರೆ, ನಾವು ರಿಲೇಟಿವು, ಅದು ನಮ್ಮ ಡ್ಯೂಟಿ ಹೋಗೋದು ಅನ್ನೋದು ಮರ್ತು ಬಿಡ್ತಾರೆ. ವೀಣಾ ಹೆಂಗೆ ಯಾವಾಗಿದ್ರೂ GAYU'S GLITZ family, Gayatri madam ಅಂತಲೇ ನನ್ನನ್ನು ಕನ್ಸಿಡರ್ ಮಾಡ್ತಾರೆ, <laughs> ಮೇಡಮ್ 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 ಅಂದ್ಕೊಂಡು. ಸೊ ನಾವೆಲ್ಲ ಹೋಗಿ ಒಂದು ಸ ಈ ಶುಭ ಸಮಾರಂಭದಲ್ಲಿ ಬಾ ಪಾಲ್ಗೊಂಡು ತುಂಬ ಸಂತೋಷ ತಂತು. ಹಾಗೆ ಕೆಲವೊಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಅರ್ಚಕರು ಪೂಜೆ ಮಾಡಿಸ್ತಾಯಿದ್ರು, ಇನ್ನೂ ತಡ ಮಾಡ್ತಾರೆ ಹೆಣ್ಮಕ್ಳು ಅಂತ ಹೇಳಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹಾಡನ್ನು ಯಾವ ಸ್ಪೀಡಲ್ಲಿ ಹೇಳಿದಾರಂತ ನೀವು ಕೇಳಿಸ್ಕೊಳ್ಳಿ. ಅದನ್ನು ಒಂದೇ ಒಂದೇ ಒಂದು ಚಿಕ್ಕ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಇಷ್ಟೇ ಅಲ್ಲದೆ ಮುಂದೆ ಅಮ್ಮನ ರಿನೋವೇಟ್ ಆಗಿರುವಂಥ ಮನೆ, ನಿಮಗೆಲ್ಲ ಗೊತ್ತು, ಅಮ್ಮ ಮನೆ ಬಾಡಿಗೆ ಕೊಟ್ಟಿದ್ರಲ್ವ, ಅದು ರಿನೋವೇಷನ್ ಮಾಡಿಸಿದ್ರು ಸ್ವಲ್ಪ. ರಿನೋವೇಷನ್ ಆದಮೇಲೆ ಮತ್ತೆ ಅದಕ್ಕೊಂದು ಶಾಂತಿ ಅಂದರೆ ಒಂದು ಪೂಜೆ ಮಾಡಬೇಕು, ಆ ಪೂಜೆ ಮಾಡಿದ್ವಿ. ಅದನ್ನು ಕೂಡ ನಿಮಗೆ ಮುಂದೆ ತೋರಿಸ್ತೀನಿ ನಾನು. ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ, ನಿಮಗೇನಾದರೂ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಹಾಗೆ ವೀಣಾ ಮೇಡಮ್ ತುಂಬ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದಾರಲ್ವ ಇವತ್ತು. ಎಲ್ಲರೂ ಹೇಳ್ತಾಯಿದ್ರು, ವೀಣಾ ವೀಣಾ ಮೇಡಮ್ ನೀವು ಅನಿಸ್ತಾನೇ ಇಲ್ಲ, ವೀಣಾ ನೀವಂತೂ ಬರೀ ನಮಗೆ ಟ್ರ್ಯಾಕ್ ಪ್ಯಾಂಟು ಒಂದು ಟೀ ಶರ್ಟಲ್ಲೇ ನೋಡಿ ನೋಡಿ ಅಭ್ಯಾಸ, ಸೀರೆಯಲ್ಲಿ ನೋಡಿದ್ರೇ ಆಶ್ಚರ್ಯ ಆಗ್ತಾಯಿದೆ ಅಂತ ನಾನು ಎರಡು ಮೂರು ಸಲ ಹೇಳಿದೆ. ಯಾಕಂದರೆ ವೀಣಾ ಯಾವಾಗ ನನ್ನ ಭೇಟಿಯಾದರೂ ಅವರು ಒಂದು ಯೋಗ ಮಾಡೋ ಇದರಲ್ಲೇ ಇರ್ತಾರೆ. ಸೊ ಹಾಗಾಗಿ ಪಾಪ ಅವ್ರು ಸೀರೆ ಉಟ್ಟರದೇ ನೋಡಿರೋದು ಅಪರೂಪ ನಾನು. ಸೊ ತುಂಬ ಚೆನ್ನಾಗಾಯಿತು. ಇದು ನೋಡಿ ಸೀರೆ, crepe silk saree, colour combination ತುಂಬ ಚೆನ್ನಾಗಿದೆ ಅಲ್ವಾ. ಇದನ್ನ ತರಿಸ್ಕೊಂಡಿದ್ದು ಸೀರೆ. ನೆಕ್ಸ್ಟ್ ನಾನು ತರಿಸೋದ್ರಲ್ಲಿ ಈ ಥರ ತರಿಸ್ಬೇಕಂತ ಯೋಚನೆ ಮಾಡಿದ್ದೀನಿ, ನೋಡೋಣ. ಆ ಥರ ಸಿಕ್ಕರೆ ಅವಕಾಶ ಡೆಫಿನೆಟ್ಲಿ ನಾನು ತರಿಸ್ತೀನಿ. ಹಾಗೆ ಹೋಮ ಮುಗೀತು.
ದೃಷ್ಟಿಯ ಕರೆಯುತ್ತ ಬಾರೆ ಮನಕ್ಕೆ ಮನವ ಸಿದ್ಧಿಯ ತೋರೆ ಕರಕೋಟಿ ತೇಜದಿ ಒಳೆಯುವಂತರಾಯನ ಕುಮಾರಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲಿ. ಅತ್ತಿತ್ತಗಲದ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲಿ. ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಒಳೆಯುವ ಪುತ್ತಳೆ ಗೊಂಬೆ ಭಾಗ್ಯದ. ಶಂಕೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುತ ಬಾರೆ ಕುಂಕುಮಾರ್ಚಿತ ಪಂಕಜಲೋಚನೆ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲವೇ ಹರಿಸಿ ಶುಕ್ರವಾರದ ಪೂಜೆ ವೇಳೆಗೆ, ಸಕ್ಕರೆ ತುಪ್ಪದ ಕಾಲವೇ ಹರಿಸಿ ಭಾನುವಾರದ ಪೂಜೆ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹಾಗೆ ನನಗೂ ನಮ್ಮ ಮನೆಯವ್ರಿಗೂ ಕೂರಿಸ್ಬಿಟ್ಟು ಅರಶಿನ ಕುಂಕುಮ ಕೊಟ್ಟು ನಮಗೂ ಫಲತಾಂಬೂಲ ಕೊಟ್ಟರು. ಅದು ವೀಣಾ ಪ್ರೀತಿ, ನಾವು ಬೇಡ ಅನ್ಲಿಕ್ಕೆ ಆಗೋದು ಇಲ್ಲ, ಅವ್ರು ಬಿಡೋದು ಇಲ್ಲ. ಯಾವಾಗಲೂ ಅಷ್ಟೇ ವೀಣಾದೇ ಒಂದು ಇನ್ನೋಸೆಂಟ್ ಪ್ರೀತಿ ಅಂತಲೇ ಹೇಳ್ಬೋದು. ಹೇಳ್ದಂಗೆ ಏನು ಗೊತ್ತಾಗಲ್ಲ ಮೇಡಮ್, ಏನು ಹೇಳಬೇಕು ಏನು ಮಾಡಬೇಕು ಅಂತ ಹೇಳಿ ಅಂತ. ಹಾಗೆ ಈ ಎಲ್ಲ ಖುಷಿಯಲ್ಲಿ ಬಹುಪಾಲು ನಾನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ನಮ್ಮೆಲ್ಲ GAYU'S GLITZ ಫ್ಯಾಮಿಲಿಯವರು ಜೀವನದಲ್ಲಿ ಏನೇ ಅಚೀವ್ ಮಾಡ್ತಾಯಿದ್ರು ನಿಮ್ಮ ಸಹಕಾರ ಕೂಡ ಇದೆ. ನೀವೆಲ್ಲರೂ ಅವ್ರಿಗೂ ಪ್ರೋತ್ಸಾಹ ಕೊಡದೇ ಇದ್ದರೆ ಅವರು ಕೂಡ ಜೀವನದಲ್ಲಿ ಏನಾದ್ರು ಅಚೀವ್ ಮಾಡೋದು ತುಂಬ ಅಪರೂಪ ಆಗ್ತಾಯಿತ್ತು. ಹಾಗಾಗಿ ಅಲ್ಲಿಂದ ಡೈರೆಕ್ಟಾಗಿ ಅಮ್ಮನ ರಿನೋವೇಟೆಡ್ ಮನೆಗೆ ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. ಒಂದು ಪ ಶಾಂತಿ ಅಥವಾ ಒಂದು ಪೂಜೆ ಅಂತ ಮಾಡಲೇಬೇಕಲ್ಲ. ದಿಢೀರಂತ ರಾತ್ರಿ ಅಮ್ಮನಿಗೆ ಸಂಜೆ ಹೇಳಿದ್ರಂತೆ ಹೆಣ್ಮಕ್ಳೆಲ್ಲ, ಒಳ್ಳೆ ಪ ಟೈಮ್ ಇದೆ, ಒಂದು ಹಾಲು ಉಕ್ಸ್ಬಿಟ್ಟಿದ್ರೆ ನೀವು ಇಷ್ಟೆಲ್ಲ ಕೆಲಸ ಮಾಡಿಸಿದ್ರೆ ಸರಿ ಹೋಗೋದು ಅಂತ. ರಾತ್ರಿ ಹತ್ತು ಗಂಟೆಗೆ ಫೋನ್ ಮಾಡಿ, ಈಗ ಅಯ್ಯೋ ಬೆಳಗ್ಗೆ ಬಂದುಬಿಡು, ಪೂಜೆ ಮಾಡಿಬಿಡೋಣ ಅಂತ ಹೇಳಿದ್ರು. ನಾವು ನಾಲ್ಕು ಗಂಟೆಗೆ ಎದ್ದು ಐದು ಮುಕ್ಕಾಲು ಅನ್ನೋ ಅಷ್ಟರಲ್ಲಿ ಆಲ್ರೆಡಿ ಅಮ್ಮನ ಮನೆ ಹತ್ರ ಇದ್ವಿ. ಸೊ ಅಮ್ಮನ ಎಲ್ಲ ಜೋಡಿಸ್ಕೊಂಡು ಬಂದು, ಮನೆ ಹತ್ರನೇ ಇದೆ ಇದು, ಜೋಡಿಸ್ಕೊಂಡು ಬಂದು ಬೇಗ ಬೇಗ ಪೂಜೆನೂ ಮಾಡಿದ್ವಿ. ಇನ್ನೇನು ತುಂಬ ಜನನ ಕರೆದ್ರೆ ಗೃಹಪ್ರವೇಶ ಥರ ಆಗ್ತಿತ್ತೇನೋ, ಶಾಂತಿ ಮಾಡೋದಷ್ಟೇ. ತುಂಬ ಸಿಂಪಲ್ಲಾಗಿ ಹಸು ಮತ್ತು ಅಲ್ಲ ಹಸುನ ಕರೆದ್ಬಿಟ್ಟು ಪೂಜೆ ಮಾಡಿ, ಕಾಮಧೇನು ಪೂಜೆ ಅಲ್ವಾ ಮೊದಲಿಗೆ ಮಾಡಿ, ಆಮೇಲೆ ಹಾಲು ಉಗ್ಸಿ ದೇವ್ರ ಪೂಜೆ ಮಾಡಿ, ಮನೆ ದೇವ್ರ ಫೋಟೋ ಇಟ್ಟು ಪೂಜೆ ಮಾಡಿ ಒಂದು ಶಾಂತಿ ಮಾಡಿದ್ವಿ.
amma ಅಂದರು, ಇನ್ನೇನು ವೀಡಿಯೋ ಹಾಕ್ತೀಯ ಬಿಡು, ಅದೇ ಮಾ ಎಷ್ಟಂತ ತೋರಿಸ್ತೀಯಾ ಹಾಗೆ ಅಂದರು. ಬಟ್ ನನಗೆ ಒಂದು ಆಸೆ ಇರುತ್ತಲ್ವ, ನಾವೇನು ಪೂಜೆ ಮಾಡಿದ್ವಿ ಏನು ಎತ್ತ ಅಂತ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ. ಅದಕ್ಕೆ ಅಮ್ಮನಿಗೆ ಹೇಳ್ದೆ, ಇಲ್ಲ ಇಲ್ಲ ಒಂದೆರಡು ಕ್ಲಿಪ್ಪಿಂಗ್ ಹಾಕ್ತೀನಿ, ಇರಲಿ ಪರವಾಗಿಲ್ಲ ಏನಾಗಲ್ಲ ಅಂತ. ಈ ಮನೆಯಲ್ಲಿ ಯಾವುದೇ ರೀತಿಯಾದ ಕಬರ್ಡು ಅದೆಲ್ಲ ಚೆನ್ನಾಗಿರಲಿಲ್ಲ, ಎಲ್ಲ ಕಬರ್ಡ್ಸ್ ಎಲ್ಲ ವಾರ್ಡ್ರೋಬ್ಸ್ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಆಮೇಲೆ ಏನಂದರೆ ಒಂದು ಹಾಲ್ ಒಂಚೂರು ದೊಡ್ಡದು ಬರಲಿ ಅಂತ ದೊಡ್ಡದು ಇದು ಮಾಡಿ ಒಂದು ಚೆನ್ನಾಗೇ ಆಗಿದೆ. ಅದು ಇದ್ದಿದ್ದ ರೂಪಕ್ಕಿಂತ ಈಗ ಕೊಟ್ಟಿರೋ ರೂಪ ಭಾಳ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅದೇ ಮನೆ ಪೂಜೆ ಅದು ಅಂದ್ಕೊಂಡ್ರೆ ಇನ್ನು ಕೆಲವರು ಏನೇನೋ ಮಾತಾಡ್ತಾರೆ. ಹಾಗಾಗಿ ನಾನು ಹೆಚ್ಚಿಗೆ ನಾನು ತೋರ್ಸೋಕ್ಕೆ ಹೋಗಿಲ್ಲ ನಿಮಗೆ ಅಮ್ಮಂದು. ಅದೇ ಈಗ ನೋಡಿ ಒಂದು ಜವಾಬ್ದಾರಿ ಅಮ್ಮನಿಗಿರುತ್ತೆ. ಮನೆಗಳನ್ನು ಬಾಡಿಗೆ ಕೊಟ್ಟಿದ್ದೀವಿ, ಅದು ಆಗು ಹೋಗುಗಳನ್ನು ನೋಡ್ಕೋಬೇಕು, ಒಬ್ಬರೇ ಇರ್ತಾರೆ. ನಾವುಗಳು ಹೇಗೆ ಅಂದರೆ ನಾನು ನನ್ನ ತಮ್ಮ ಇಬ್ಬರೂ ನಮಗೆ ನೀನು ಯಾಕೆ ಮಾಡ್ತೀಯ, ನೀನು ಮಾಡಲೇಬೇಡ, ಆರಾಮಾಗಿರು ಅಂತೀವಿ. ನಾವು ಹಿಂಗೆ ಅಂತೀವಿ ಅಂಥೇಳಿ ಅವ್ರು ನಮ್ಮನ್ನು ಏನಕ್ಕೂ ಕರೆಯಲ್ಲ, ಕೇಳಲ್ಲ. ಅವ್ರ ಪಾಡಿಗೆ ಅವರು ಕಷ್ಟನೋ ಸುಖನೋ ಮಾಡ್ತಾ ಇರ್ತಾರೆ ಕೆಲಸ ಮಾಡು. ಹಾಗೆ ಎಲ್ಲದನ್ನು ಈಗ ಒಂದು ಮನೇಲಿ ನಾರು ನೀರು ಬರ್ತಾಯಿಲ್ಲ ಅಂತಂದರೆ ಅಮ್ಮನೇ ಹೋಗಿ ನೋಡಬೇಕು. ಇನ್ನೂ ಒಂದು ಟ್ರ್ಯಾಜಡಿ ಹೇಳಬೇಕು ಅಂದರೆ, amma ಈಗ ವಾಸವಾಗಿರೋ ಮನೆ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಟ್ಯಾಪನ್ನ ಟರ್ನ್ ಮಾಡೋಕ್ಕೆ ಹೋಗಿ ಟ್ಯಾಪ್ ಮುರಿದೋಗಿದೆ ಗೋಡೆ ಒಳಗಡೆನೆ. ಅದಕ್ಕೆ ಇನ್ನೊಂದು ಟ್ಯಾಪ್ ತಂದು ಸೇರಿಸಿದರೆ ಅದು ಲೀಕ್, ಆ ಗೋಡೆ ಒಳಗಡೆ ನೀರು ಲೀಕ್ ಆಗಿ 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 ಕ್ರಮೇಣ ಒಂದು ವರ್ಷ ಎರಡು ವರ್ಷ ಲೀಕ್ ಆಗಿಲ್ಲ. ಅವ್ರು ನಮಗೆ ಹೇಳೇ ಇಲ್ಲ. ಆ ಲೀಕೇಜ್ ಎಲ್ಲಿಗಿದೆ, amma ಕೆಳಗಡೆ ಮನೆಯಲ್ಲಿ ವಾರ್ಡ್ರೋಬ್ ಒಳಗಡೆ ನೀರು ಬರ್ತಾಯಿದೆ ಅಮ್ಮನಿಗೆ. ಅದು ಹೆಂಗಾಗಿದೆ ಮನೆ ಅಂದರೆ, amma ನಂಗೆ ಅಳು ಬರ್ತಾಯಿದೆ, ನೋಡ್ಲಿಕ್ಕೆ ಆಗ್ತಾಯಿಲ್ಲ. ವಾರ್ಡ್ರೋಬ್ ಒಳಗೆಲ್ಲ ನೀರು ಬಂದು ಅಲ್ಲೆಲ್ಲ ಫಂಗಸ್ ಬಂದಿದೆ. ಅಷ್ಟೇ ಅಲ್ಲದೆ ಅಮ್ಮಂದು ಎಷ್ಟೋ ಸೀರೆಗಳು ಹಾಳಾಯಿತು, ಗೊತ್ತೇ ಆಗಿಲ್ಲ. amma ಏನಾಯಿತು ನಿಮಗೆಲ್ಲ ಗೊತ್ತು, ದಾವಣಗೆರೆಯಲ್ಲಿ ಮನೆಯದು ಕೆಲಸ ಮಾಡಿಸ್ತಾ ಓಡಾಡ್ತಾಯಿದ್ರು, ಅವಾಗೆಲ್ಲ ಅಮ್ಮಂಗೆ ಟೈಮ್ ಸಿಕ್ಕಿಲ್ಲ. ಯಾವಾಗೋ ನೋಡಿದ್ರೆ ಫಂಗಸ್ ಬಂದು ಸೀರೆಗಳೆಲ್ಲ ಹಾಳಾಗೋಗಿದೆ. ಆ ನಮ್ಮ ಆ ರೀತಿಯಲ್ಲಿ ಹಾಳಾಗಿತ್ತು. ಈ ಥರ ಮಾಡ್ತಾರೆ ಟೆನೆಂಟ್ಸು ಕೆಲವೊಂದು ಸಲ ಜವಾಬ್ದಾರಿಯಿಂದ ಇರಬೇಕು ಅಂತ ಅನ್ಕೋತೀನಿ. ಈಗ ನೋಡಿ, ಏನೋ ಎಲ್ರಿಗೂ ಉಪಯೋಗ, ನಮಗೂ ಉಪಯೋಗ, ಒಂದು ಅಮ್ಮನಿಗೂ ಒಂದು ಇನ್ಕಮ್, ಸೋರ್ಸ್ ಆಫ್ ಇನ್ಕಮ್ ಅಂದ್ಕೊಂಡು ಮಾಡಿಸಿರ್ತಾರೆ ಕಷ್ಟಪಟ್ಟು. ನೋಡ್ಕೊಳ್ಳೋರು ಇಟ್ಕೊಳ್ಳೋರು ಸರಿಯಾಗಿ ಇಟ್ಕೊಳ್ಳಿಲ್ಲ ಅಂತಂದರೆ ಎಷ್ಟು ಕಷ್ಟ ಆಗುತ್ತೆ. ಅದೇ ಒಂದು ಎಕ್ಸಾಂಪಲು. ಹಾಗಾಗಿ amma ಏನು ಮಾಡ್ತಾರೆ, ಎಲ್ಲೂ ಬರೋಕ್ಕೆ ಹೋಗೋಕ್ಕೆ ಇಷ್ಟಪಡಲ್ಲ. ಮನೆಗಳ ಹತ್ರ ಹೋಗೋದು, ನೋಡೋದು, ಅವ್ರನ್ನೆಲ್ಲ ಮಾತಾಡ್ಸ್ಕೊಂಬರೋದು, ಪೇಂಟು, ಟೈಲ್ಸು, ನಲ್ಲಿ ಕೆಲಸ, ಕಂದಾಯ ಅಂದ್ಕೊಂಡು amma ಓಡಾಡ್ತಾನೆ ಇರ್ತಾರೆ. ಈ ಎಲ್ಲ ಕೆಲಸಗಳು, ಓಕೆ, ಈಗ ನಾ ಏನು ಹೇಳ್ದೋ ಈ ಎಲ್ಲ ಕೆಲಸಗಳು ಒಂದೇ ಒಂದು ರಾಗಿ ಕಾಳಷ್ಟು ನಮಗೆ ಗೊತ್ತಿಲ್ಲ. ನನಗೆ ನನ್ನ ತಮ್ಮನಿಗೆ ಮಾಡಿಸೋದು ಗೊತ್ತಿಲ್ಲ. ಸ್ವಲ್ಪ ಅಂದರೆ ನನ್ನ ತಮ್ಮನಿಗೆ ಇನ್ನೂ ಹೆಚ್ಚು ಗೊತ್ತು. ಯಾಕೆಂದರೆ ನಾವು ಮೊದಲ ಮನೆ ಕಟ್ಟಿಸುವಾಗ ಅವನು ಹೈಸ್ಕೂಲಲ್ಲಿದ್ದ, ಮೊದಲು ಮನೆ ಕಟ್ಸಿದ್ವಿ, ಅವನು ಸೆವೆಂತೋ ಏಯ್ತೋ ಇರಬೇಕು. ಆ ಟೈಮಲ್ಲಿ ತುಂಬ ಕಷ್ಟಪಟ್ಟಿದ್ದಾರೆ amma ಮತ್ತು ಅವನು ಇಬ್ಬರು ತುಂಬ ಕಷ್ಟಪಟ್ಟಿದ್ದಾರೆ. ನಮ್ಮದು ಮೊದಲ ಮನೆ ಅದು, ಸ್ವಂತ ಮನೆ ಅಂತ ಕಟ್ಸ್ಕೊಂಡಿದ್ದು, ಒಂದು ಒಳ್ಳೆ ಮನೆ ಅದು. ಸಿಕ್ಸ್ಟಿ ಫಾರ್ಟಿಯಲ್ಲಿ ನಾವು ಒಂದು ಮನೆ ಕಟ್ಸಿದ್ವಿ, ಎರಡು ಮನೆ ಕಟ್ಸಿದ್ವಿ.
ಸೊ ಅವಾಗೆಲ್ಲ ಅವನಿಗೆ ಸಿ ಬಿ ಎಸ್ ಸಿ ಅವನು ತುಂಬ ಕಷ್ಟ ಇರ್ತಿತ್ತು ಓದೋಕ್ಕೆ. ಮರಳು ಏನಿರುತ್ತೆ ಅಲ್ಲಿ ಒಂದು ಲ್ಯಾಂಟರ್ನ್ ಇಟ್ಕೊಂಡು ಅದ್ರ ಮೇಲೆ ಕೂತ್ಕೊಂಡು ಓದ್ತಾ ಇದ್ದ. ಬೆಳಗ್ಗೆ ಎದ್ದು ಕ್ಯೂರಿಂಗ್ ಮಾಡ್ತಾಯಿದ್ರು amma ಅವನು. ಅಪ್ಪ ಡ್ಯೂಟಿಗೆ ಹೋಗೋದು, amma ಅವನು ಮಾಡಿ. ನಾನು ಮನೆ ಕಡೆ ಅಂದರೆ ನನಗೂ ಅಡುಗೆ ಏನು ಬರ್ತಾಯಿರಲಿಲ್ಲ, ಅದೆಲ್ಲ ಏನು ಗೊತ್ತಿಲ್ಲ, ಗಂಧಗಾಳಿ ಸ್ಕೂಲಲ್ಲೇ ಇದ್ದಿದ್ದೆ, ಸ್ಕೂಲ್ ಡೇಸ್ ಅಲ್ವಾ ಅದು. ನಾನು ಏನಿಲ್ಲ, ಆ ಕೆಲಸಕ್ಕೆಲ್ಲ ನನ್ನನ್ನು ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಸ್ವಲ್ಪ ನನಗೆ ಮುಂಚಿಂದನೂ ತುಂಬ ಸುಖವಾಗೇ ಬೆಳೆಸಿದ್ರು, ಯಾವುದು ಕಷ್ಟ ಗೊತ್ತಿಲ್ಲದೆ ಬೆಳೆಸಿದ್ರು. ನನ್ನ ತಮ್ಮ ಅಂದರೆ ತುಂಬ ಶ್ರಮಜೀವಿ, ತುಂಬ ಕಷ್ಟಪಟ್ಟಿದ್ದಾನೆ. ಅವನಿಗೆಲ್ಲ ಜೀವನದ ಎಲ್ಲ ಒಂದು ಕಷ್ಟಗಳು ಅವನು ನೋಡಿದ್ದಾನೆ ಅಮ್ಮನ ಜೊತೆಲಿ ಎಲ್ಲದನ್ನು ಮಾ ನೋಡಿ ಮಾಡಿ. ಎಷ್ಟೋ ಸಲ ನಮ್ಮ ಶಾಲೆ ಫೀಸ್ಗಳನ್ನು, ಅಂದರೆ ನಮ್ಮ ಸ್ಕೂಲ್ ಫೀಸ್ ಕಟ್ಟೋ ಟೈಮ್ ಬಂದುಬಿಟ್ಟಿರ್ತಿತ್ತು. ಅಪ್ಪ ರನ್ನಿಂಗ್ ಸ್ಟಾಫ್ ಅಂತಂದರೆ ಅಪ್ಪ ರೈಲ್ವೆದಲ್ಲಿ ಇದ್ದಿದ್ದು. ಅವರು ಒಂದು ಸಲ ಡ್ಯೂಟಿಗೆ ಹೋದರೆ ಒಂದೊಂದು ವಾರ ಮನೆಗೆ ಬರೋಕ್ಕೆ ಆಗ್ತಾ ಇರಲಿಲ್ಲ. ಆ ಟೈಮಲ್ಲಿ ಹೇಗೆ ಅಂದರೆ ಗೂಗಲ್ ಪೇ ಫೋನ್ಪೇ ಏನಿಲ್ವಲ್ಲ, ಬ್ಯಾಂಕಲ್ಲಿ ಹೋಗಿ ಸ್ಯಾಲ್ರಿ ಬಿಡಿಸ್ಕೊಂಬರ್ಬೇಕು. ಆದರೆ ಅಪ್ಪ ಇರ್ತಿದ್ದಿಲ್ಲ, ಅವ್ರು ಬಂದು ಸೈನ್ ಮಾಡಬೇಕು, ಮಾಡೋ ತನಕ ನಮಗೆ ಸ್ಯಾಲ್ರಿ ತೊಗೊಂಬರೋಕ್ಕೂ ಆಗ್ತಿರ್ಲಿಲ್ಲ, ನಮಗೆ ದುಡ್ಡಿಲ್ಲ, ಸಂಬಳ ಇಲ್ಲ, ಫೀಸ್ ಕಟ್ಟಬೇಕಿರ್ತಿತ್ತು. ಎಷ್ಟೋ ಸಲ ಅಮ್ಮನ ಗೋಲ್ಡೆಲ್ಲ ಪ್ಲೆಡ್ಜ್ ಮಾಡಿ ಹೋಗಿ, ಗೋಲ್ಡು ಅಂದ್ರೂ ಅವಾಗೆಲ್ಲ ಸಿಕ್ಕಾಪಟ್ಟೆ ಗೋಲ್ಡೆಲ್ಲ ಮಾಡ್ಕೊಳ್ತಾ ಇರಲಿಲ್ಲ, ಇರೋ ಬರೋದನ್ನು ಹೋಗಿ ಬ್ಯಾಂಕಲ್ಲಿಟ್ಟು ನಾವು ಫೀಸ್ ಎಷ್ಟೋ ಸಲ amma ಫೀಸ್ ಕಟ್ಟಿದ್ದಾರೆ ನಮ್ಮದು. ಆಮೇಲೆ ಅಪ್ಪ ಬಂದಾಗ ಹೇಗೋ ಕಷ್ಟ ಸುಖ ಹೀಗೆ amma ಮೇಂಟೈನ್ ಮಾಡ್ಕೊಂಡು ಬಂದರು. ಮುಂಚಿಂದನೂ ಅಷ್ಟೇ ಹೆಗಲು ಜೋಡಿಸ್ತಾ ಬಂದು ಸ್ವಲ್ಪ ಯಾವುದನ್ನು amma ಡಿಪೆಂಡ್ ಆಗಿ ಇದು ಮಾಡಲಿಲ್ಲ, ಎಲ್ಲ ಇಂಡಿಪೆಂಡೆಂಟಾಗಿ ಮುಂಚಿಂದನೂ ಧೈರ್ಯವಾಗಿ ನಿಂತು ಎಲ್ಲದನ್ನು ಫೇಸ್ ಮಾಡ್ಕೊಂಡು ಬಂದರು. ನನ್ನ ತಂದೆ ನಾನು ಒಂಥರ, ನಮಗೆ ಸಮಾಜನ ಫೇಸ್ ಮಾಡೋದು ಗೊತ್ತಿಲ್ಲ. ಹೆಚ್ಚಾಗಿ ನಾವಿಬ್ಬರು ಇಂಟ್ರೋವರ್ಟು, ಜಾಸ್ತಿ ಯಾರ ಜೊತೆ ಜಾಸ್ತಿ ಬೆರೀತಾ ಇರಲಿಲ್ಲ, ಯಾರನ್ನೂ ಜಾಸ್ತಿ ಮಾತಾಡಿಸ್ತಾ ಇರಲಿಲ್ಲ. ನಾವೇನಿದ್ರು ಆರೋಗ್ಯ ಅದು ಇದು ಅಂದ್ಕೊಂಡು ಇಷ್ಟು ಕಡೆ ಗಮನ ಕೊಟ್ಕೊಂಡು ನಾವಿಬ್ಬರು ಹಾಗೆ. ಬಟ್ ಆ amma ಮತ್ತು ನನ್ನ ತಮ್ಮ ಇಬ್ಬರು ಶ್ರಮಜೀವಿಗಳು, ತುಂಬ ಚೆನ್ನಾಗಿ ಅವರು ಕೂಡ ಏನಂದರೆ ಇಬ್ಬರು ಜೀವನದ ತುಂಬ ಚೆನ್ನಾಗಿ ಇದು ಮಾಡಿಕೊಂಡ್ರು. ಈಗ ನಾವು ಮನೆ ಕಟ್ಟಿಸ್ತಾ ಇದ್ದರೂ ಕೂಡ ಟಚ್ ವುಡ್ಡು ಈಗಲೂ ಮನೆಯವರೆಲ್ಲ ಜವಾಬ್ದಾರಿ ತೊಗೊಳೋದ್ರಿಂದ ಈಗಲೂ ನನಗೆ ಆ ಅನುಭವ ಇಲ್ಲ. amma ಅಂತಾರೆ, ನಿನಗೇನು ಗೊತ್ತು, ನನಗೆ ಬರೀ ಹೇಳ್ತಾ ಇರ್ತೀಯ ಮನೆ ಕಟ್ಸೋದು ಯಾ ಅಥವಾ ಯಾಕೆ ಕೆಲಸ ಮಾಡಿಸ್ತೀಯ ಅಂತ, ನಿನಗೆ ಗೊತ್ತೇ ಇಲ್ಲ, ಈಗಲೂ ರವಿ ಮಾಡಿಸ್ತಾ ಇದ್ದಾರೆ, ನಿನಗೇನು ಅರ್ಥ ಆಗಲ್ಲ ಅಂತ ಹೇಳ್ತಿರ್ತಾರೆ. ನಿಜ ಅದು, ಈಗಲೂ ನನಗದು ಅನುಭವ ಇಲ್ಲ. ಈಗ ಹೋಗಿ ನನಗೇನು ಬೇಕು, ಅಲ್ಲೇನು ಬೇಕು, ಇಲ್ಲೇನು ಬೇಕು ಅಂತ ಹೇಳೋದು ಬಿಟ್ಟರೆ ನನಗೂ ಗೊತ್ತಿಲ್ಲ. ಹಾಂ, ನಮ್ಮ ಮೂರು ಜನರ ಹೇಗಿದೆ ಅಂದರೆ, amma ಇಲ್ಲಿ ಮನೆಗಳನ್ನ ಅದು ಚೇಂಜ್ ಮಾಡಿದೆ, ಆಲ್ಟ್ರ್ ಮಾಡಿದೆ, ಕಟ್ಟಿಸ್ದೆ ಅಂತ ಮಾಡ್ತಾ ಇರ್ತಾರೆ. ನನ್ನ ತಮ್ಮ ಮನೆ ಕ ತಗೊ ತೊಗೊಳ್ಳೋದು ಅಥವಾ ನಾನು ಮನೆ ಕಟ್ಸೋ, ಒಂದು ನಮ್ಮ ಮೂರು ಜನದ ಲೈಫಲ್ಲೂ ಒಂದೇ ಸಲಕ್ಕೆಲ್ಲ ನಡೀತಾ ಇರುತ್ತೆ. ಏನೋ ಭಗವಂತನ ಆಶೀರ್ವಾದ ಇರೋವರೆಗೂ ಮಾಡ್ಕೊಂಡು ಹೋಗೋದು.
ನಾನು ಅಷ್ಟೇ ಹೇಳೋದು, ಯಾವತ್ತಿಗೂ ಎಲ್ರಿಗೂ ಹೇಳೋದಷ್ಟೇ, ಒಳ್ಳೆಯ ಮನಸ್ಸು, ಇನ್ನೊಬ್ರಿಗೆ ಕೆಟ್ಟದನ್ನು ಬಯಸಬೇಡಿ. ಒಳ್ಳೆ ಮನಸ್ಸು ಇಟ್ಕೊಂಡು ಒಂದು ಸಂಕಲ್ಪ ಮಾಡಿಕೊಂಡ್ರೆ ನಮಗೆ ಏನಾಗಬೇಕು ಅಂತಿರುತ್ತೋ, ಮಕ್ಕಳ ವಿದ್ಯಾಭ್ಯಾಸನೋ ಏನೋ ನಿಜವಾಗ್ಲೂ ಆಗುತ್ತೆ. ಯಾವಾಗಲೂ ಕೆಲವೊಬ್ರನ್ನ ನಾನು ನೋಡಿದ್ದೀನಿ, ಕಾಂಪಿಟೇಷನ್, ಅವ್ರು ಮಾಡಿದಾರೆ ನಾನು ಮಾಡಬೇಕು, ಅವ್ರ ಮಕ್ಕಳು ಅದನ್ನು ಓದಿದರೆ ನಮ್ಮ ಮಕ್ಕಳು ಇದೇ ಓದಲೇಬೇಕು, ಹೇಗೆ ಸಾಧ್ಯ? ಆ ಬೇರೆ ಮಕ್ಕಳ ಒಂದು ಟ್ಯಾಲೆಂಟೇ ಬೇರೆ, ನಮ್ಮ ಮಕ್ಕಳ ಟ್ಯಾಲೆಂಟೇ ಬೇರೆ. ಇನ್ಯಾರ ಹತ್ರನೂ ಅವರು ಕೂಡಿಟ್ಟಿರೋ ದುಡ್ಡಿರುತ್ತೆ, ಅವ್ರ ಮನೆ ಕಟ್ಸಿದ್ರೆ ನಾವು ಇಮಿಡಿಯೇಟಾಗಿ ಸಾಲ ಮಾಡಿ ಮನೆ ಕಟ್ಸೋಕ್ಕಾಗತ್ತಾ? ಇಲ್ಲ. ನಾವು ಇಂತಿಷ್ಟು ವರ್ಷ ಅಂತ ಕಾಯಲೇಬೇಕು. ನಮ್ಮ ಸಮಯ ಬಂದಾಗ ನಾವು ಕೈ ಹಾಕಿದ್ರೆ ಚಂದ. ಅದು ಹೊಟ್ಟೆಗೆ ಹಿಟ್ಟಿಲ್ಲ ಅಂದರೆ ಜುಟ್ಟಿಗೆ ಮಲ್ಲಿಗೆ ಹೂವು ಅಂತಾರೆ, ಆ ಒಂದು ಪರಿಸ್ಥಿತಿ ಬರುತ್ತಿಲ್ಲ ಅಂದರೆ. ಸೊ ನಾನು ಹೇಳೋದಿಷ್ಟೇ, ಯಾವತ್ತೂ ಕಾಂಪಿಟೇಷನ್ ಮಾಡಿ ಜೀವನ ಮಾಡಬೇಡಿ. ಕಷ್ಟಪಡಬೇಕು, ಕಷ್ಟಪಟ್ಟು ಸಂಕಲ್ಪ ಇರಬೇಕು ಮನಸ್ಸಲ್ಲೊಂದು. ಆ ಸಂಕಲ್ಪ ಅಂದರೆ ನಾವೇನು ಆಸೆ ಪಡ್ತೀವೋ ಅದನ್ನು ತೀರಿಸೋ ಹಾದಿಯನ್ನು ನಾವೇ ಹುಡುಕಬೇಕು. ಆ ಹಾದಿಯತ್ತ ತುಂಬ ಶ್ರಮ ಪಡಬೇಕು. ಈಗ ನನಗೆ ಹೊರಗಡೆ ಕಷ್ಟ ಗೊತ್ತಿಲ್ಲ ಅಂತ ಹೇಳಿ ನಾ ಹೇಳಿದೆ, ಆದರೆ ಮನೆಯಲ್ಲಿ ಕಂಪ್ಲೀಟ್ ಜವಾಬ್ದಾರಿ ತೊಗೊಂಡು ಮನೆಯ ಬಗ್ಗೆ ಯಾವುದೇ ಕಿಂಚಿತ್ತೂ ಜವಾಬ್ದಾರಿ ನಮ್ಮ ಮನೆಯವ್ರಿಗೆ ನಾನು ಕೊಟ್ಟಿಲ್ಲ. ಅಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀನಿ, ಅವ್ರ ಮೇಲೆ ಡಿಪೆಂಡ್ ಆಗಿಲ್ಲ. ಯಾವುದೇ ರೀತಿ ನನಗೆ ಸಹಕಾರ ಮಾಡಿರಿ ಮನೆ ಒಳಗಡೆ ಅಂತ ನಾನು ಕೇಳಲ್ಲ, ಎಲ್ಲದೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀನಿ. ಮಗನ ವಿದ್ಯಾಭ್ಯಾಸ ಆಗಲಿ, ಅವನಿಗೆ ಏನೇ ಒಂದು ಆಗು ಹೋಗುಗಳಾಗಲಿ, ನಮ್ಮ ಮನೇಲಿ ಪೂಜೆ ಪುನಸ್ಕಾರ, ಹಬ್ಬ ಹರಿದಿನ ಬಂದು ಹೋಗೋ ಹೋಗೋ ಜನಗಳನ್ನು ನೋಡ್ಕೊಳ್ಳೋದು, ಕಳಿಸೋದು, ಪ್ರತಿಯೊಂದು ನಾನು ಮೇಂಟೈನ್ ಮಾಡ್ತೀನಿ. ಅದೆಲ್ಲ ಅವ್ರಿಗೆ ಶ್ರಮ ಕೊಡಲ್ಲ. ಹೊರಗಿಂದ ಅವ್ರು ಮಾಡ್ತಾರೆ, ಒಳಗಿಂದ ನಾನು ಮಾಡ್ತೀನಿ. ಈ ರೀತಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ನಾವು ಹೋಗ್ತಾ ಇದ್ದೀವಿ. ಯಾವಾಗಲೂ ಅಷ್ಟೇ, ನಾವು ಏನಂತಾರೆ ಅದು, ಎಲ್ಲದಕ್ಕೂ ಡಿಪೆಂಡಾಗಿ ಎಲ್ಲದನ್ನು ಒಬ್ಬರೇ ಮಾಡಬೇಕು ಅಂದರೂ ಆಗಲ್ಲ, ನಾನು ಹೋಗಿ ಹೊರಗಡೆದು ಮಾಡಬೇಕು ಅಂದರೂ ಆಗಲ್ಲ. ಸೊ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ನಾವು ಮಾಡ್ಕೊಂಡೋದ್ರೆ ಎಲ್ಲರ ಮನೇಲೂ ನಡೆಯುತ್ತೆ. ಅದೇ ಹೇಳಿದ್ನಲ್ಲ, ಒಳ್ಳೆತನ, ಒಳ್ಳೆ ಮನಸ್ಸು ಇಟ್ಕೋಬೇಕು. ನಾನು ಒಂದೇ ಮಾತು ಪದೇ ಪದೇ ಹೇಳೋದು, ಕೆಟ್ಟದನ್ನು ಯಾರಿಗೂ ಬಯಸಬೇಡಿ. ನನಗೆ ಹಿಂಗಾಗಿದೆ ಅವ್ರಿಗೆ ಹಂಗಾಗಲಿ ಅನ್ನೋದಕ್ಕಿಂತ ಯಾರಿಗೇನಾದರೂ ಆಗಲಿ ಭಗವಂತ ನನ್ನ ಶ್ರಮಕ್ಕೆ ತಕ್ಕಂಥ ಒಂದು ಫಲನ ಕೊಡು, ನನಗೆ ಒಳ್ಳೆಯ ಆಶೀರ್ವಾದ ಮಾಡು ಅಂತ ಅಷ್ಟು ಕೇಳಿಕೊಂಡ್ರೆ ನಿಜವಾಗ್ಲೂ ಒಳ್ಳೆಯದಾಗತ್ತೆ ಅನ್ನೋದು ನನ್ನ ಭರವಸೆ. ನನ್ನ ಚಿಕ್ಕಮ್ಮ ಇದ್ದರು, ಹಾಗೆ ಅಮ್ಮನ ಮನೆ ಟೆನೆಂಟ್ ಇದ್ದರು. ಹಾಗೆ ನೋಡಿ ಇಲ್ಲಿ ಕೆಂಪು ಸೀರೆ ಉಟ್ಟಿರೋದು ಅಮ್ಮನ ಹೆಲ್ಪರು. ಪಾಪ ಅವರು ಕೂಡ ಬೆಳಗ್ಗೆ ಬೇಗ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದಿದ್ದರು, ಅಮ್ಮನಿಗೆ ಒಬ್ಬರೇ ಆಗ್ತಾರೆ ಅಂಥೇಳಿ. ಏನೇ ಒಂದು ಕೆಲಸ ಸಂಪ್ರದಾಯಬದ್ಧವಾಗಿ ಆಗಿಬಿಟ್ರೆ ಒಳ್ಳೆಯದಲ್ವ. ಹಾಗಾಗಿ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿ, ಯಾರೂ ಇಲ್ಲ, ಇಷ್ಟೇ ಜನ, ಐದರಿಂದ ಆರು ಜನ ಇದ್ವಿ. ತುಂಬ ಅಚ್ಚುಕಟ್ಟಾಗಿ ಪೂಜೆ ಮುಗಿಸ್ಕೊಂಡು ಒಂಬತ್ತು ಗಂಟೆಗೆ ಟಿಫನ್ನು ಮಾಡ್ಕೊಂಡು, ಅಂದರೆ ಬ್ರೇಕ್ಫಾಸ್ಟ್ ಮುಗಿಸಿ ಊರಿಗೆ ಒಂಬತ್ತುವರೆಗೆ ಊರಲ್ಲಿದ್ವಿ ನಾವು, ನಾನು ನಮ್ಮ ಮನೆಯವರಿಬ್ಬರು. ಯಾಕಂದರೆ ಇಲ್ಲಿ ನಮ್ಮ ಮನೆ ಹತ್ರ ಕೆಲಸ ಜಾಸ್ತಿ, ಬಿಟ್ಟು ಹೋಗಂಗಿಲ್ಲ, ಏನು ಪರಿಸ್ಥಿತಿ ಅಂತ ನನಗೆ ಹೋಗಿದ್ವಿ ನಾವು. ಬೆಳಗ್ಗೆ ನೋಡಿ ನನಗೆ ಕಾಟನ್ ಸೀರೆ ಉಟ್ಕೊ ತೆಗೆದಿಟ್ಟಿದ್ದು ಉಟ್ಕೊಳ್ಳೋಕೆ ನಂಗೆ ಟೈಮ್ ಸಿಗಲಿಲ್ಲ, ಫೋಲ್ಡ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಹಾಗಾಗಿ ತೆಗೆದಿಟ್ಟಿದ್ದಂಥ ಇನ್ನೊಂದು ಸಿಂಥೆಟಿಕ್ ಸೀರೆನೇ ಹಾಕ್ಕೊಂಡು ಹೋದೆ. ಇದು ನಾನು ಸಂಗೀತನ ಹತ್ರ ತೊಗೊಂಡಂಥ ಸೀರೆ, ತುಂಬ ಚೆನ್ನಾಗಿದೆ ಸೀರೆ ಕಲರು. amma ಅಂತಿದ್ರು, ಅಯ್ಯೋ ಭಾಳ ಚೆನ್ನಾಗಿದೆ ಕಣ ಕಲರು, ಈ ಥರ ಸೀರೆ ಎಲ್ಲ ಸಿಗುತ್ತಾ ಸಂಗೀತನ ಹತ್ರ, ನಂಗೆ ಗೊತ್ತೇ ಇರಲಿಲ್ಲ ಅಂತ. ಹೌದು, ಸಂಗೀತನ ಹತ್ರ ಈ ಥರ ಸೀರೆನೂ ಸಿಗುತ್ತೆ, ಎಲ್ಲ ಥರ ಸೀರೆನೂ ಸಿಗುತ್ತೆ, ಇಕ್ಕತ್ ಸೀರೆ ಸಿಗುತ್ತೆ, ಎಷ್ಟು ವೆರೈಟಿ ಸೀರೆ ಸಂಗೀತನ ಹತ್ರ ಸಿಗೋದು. ಹಾಗೆ ಸಂಗೀತನ ಹತ್ರ ಯಾವ್ಯಾವ ಸೀರೆ ಸಿಗುತ್ತೆ ಅಂತ ಒಂದೆರಡು ಕ್ಲಿಪ್ಪಿಂಗ್ಸ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇ ಹಾಕ್ತೀನಿ. ಯಾಕಂದರೆ ಸುಮಾರು ಜನ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಹಾಗೆ ನಾಗರ ಪಂಚಮಿ ದಿನ ನಾನು ಉಟ್ಟ ಸೀರೆ ಬಗ್ಗೆ ಕೇಳಿದ್ರಿ. ಸಂಗೀತ ಏನು ಮಾಡಿದೆ, ನಾನು ಉಟ್ಟಂಥ ಸೀರೆಯಲ್ಲೇ ಏನು ಕಲರ್ಸ್ ಇದೆ ಅಂತ ಒಂದು ವಿಡಿಯೋ ಮಾಡಿ ಕಳಿಸಿದ್ದಾರೆ. ಅದ್ರ ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ನಾನು ಉಟ್ಟಂಥ ಇಳಕಲ್ ಸೀರೆ, ಅದರಲ್ಲಿ ಯಾವೆಲ್ಲ ಕಲರ್ಸ್ ಇದೆ, ಯಾವ ರೀತಿ ಇದೆ, ಬೆಲೆ ಏನು, ಅದನ್ನು ನಾನು ನಿಮಗೆ ಸಂಗೀತನ ಹತ್ರನೇ ಕಲರ್ಸ್ಗಳನ್ನ ಹಾಕಿಸ್ಕೊಂಡು ಆ ಕ್ಲಿಪ್ಪಿಂಗ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ ಅಂತಲೇ ಹೇಳ್ತೀನಿ. ಸೊ ಏನಾಗಿದೆ, ತಮ್ಮ ಇರೋದು ಅಲ್ಲಿ, ಎಲ್ಲದಕ್ಕೂ ಇವಾಗ ನಾನೇ ಬರಬೇಕು, ಇದು ಮನೆ ಸೊಸೆ ಮಾಡಬೇಕು ಎಲ್ಲ ಪೂಜೆ ಇವಾಗ ಮಗಳು ನಾನೇ ಮಾಡ್ತಿದ್ದೀನಿ. ನಮ್ಮ ಅಮ್ಮನ ಪ್ರಕಾರ ನಮ್ಮ ಮಗನೂ ಒಂದೇ, ಮಗಳು ಒಂದೇ, amma ಹಾಗೆ ಕನ್ಸಿಡ್ರ್ ಮಾಡೋದು. ನಮ್ಮನ್ನು ಬೆಳೆಸಿರೋದು ಹಾಗೇ. ನಾನು ಹೆಣ್ಣು ಗಂಡು ಅಂತ ಏನೂ ಬೆಳೆಸೇ ಇಲ್ಲ, ಯಾವಾಗಲೂ ನನ್ನೇ ಸ್ವಲ್ಪ ಹೆಚ್ಚು ಅನ್ನಂಗೆ ಯಾವಾಗಲೂ ಬೆಳೆಸಿರೋದು. ಆದರೂ ಅಮ್ಮನಿಗೆ ಮಗನ ಮೇಲೆ ಪ್ರೀತಿ ಜಾಸ್ತಿ, ಅಪ್ಪನಿಗೆ ನನ್ನ ಮೇಲೆ ಪ್ರೀತಿ ಜಾಸ್ತಿ ಅಂತ ಹೇಳ್ಬೋದು. ಆದರೆ amma ನಮ್ಮ ಮಧ್ಯೆ ಡಿಫ್ರೆನ್ಷಿಯೇಟ್ ಯಾವತ್ತೂ ಮಾಡಿಲ್ಲ, ಮುಂಚಿಂದನೂ ಮಾಡಿಲ್ಲ. ಎಲ್ಲರೂ ಮೂರು ಜನ ಫಸ್ಟು ನನಗೆ ಆದ್ಯತೆ ಕೊಡ್ತಾಯಿದ್ರು. ನಾನು ಏನು ಹೇಳಿ ಕೇಳ್ತೀನಿ, ಏನು ಬೇಕು ಬೇಡ ನನ್ನನ್ನು ಫಸ್ಟ್ ಕೇಳ್ಬಿಟ್ಟು ಆಮೇಲೆ ಮುಂದಿನ ಮಾಡ್ಕೊಳ್ತಾಯಿದ್ರು ಹಾಗೆ. ಸೊ ಈ ಒಂದೇ ವಿಡಿಯೋದಲ್ಲಿ ನಿಮಗೆ ವೀಣಾ ಮೇಡಮ್ದು ಗೃಹ ಪ್ರವೇಶ, ಅಮ್ಮನ ಮನೆಯದು ಒಂದು ಶಾಂತಿ ಪೂಜೆ, ಹಾಗೆ ಏನದು ಎಲ್ಲ ಸೇರಿಸ್ಕೊಂಡು ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಕಾರಣ ಮತ್ತು ಒಂದೊಂದಕ್ಕೆ ಒಂದೊಂದು vlog ಮಾಡ್ಬೋದಿತ್ತು, ತುಂಬ ಲೆಂದಿಯಾಗಿ ಬೋರ್ ಆಗುತ್ತೆ. ಏನಿದೆ ತೋರ್ಸೋಕ್ಕೆ, ಎಷ್ಟಿದೆಯೋ ಅಷ್ಟು ವಿಚಾರಗಳನ್ನು ಒಂದರಲ್ಲೇ ತೋರಿಸ್ಬೇಡ ಅಂಥೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಹಸ್ತ ನಂದು ಒಂದು ಬೆರಳು ಸರಿ ಇಲ್ವಲ್ಲ, ಬಲಗೈದು ತೋರು ಬೆರಳು ಸರಿ ಇಲ್ಲ, ಹಾಗಾಗಿ ನಾನು ಅಮ್ಮಂಗೆ ಬೈತಾ ಇದ್ದೆ, ನೋಡು ನನ್ನ ಬೆರಳೇ ಸರಿ ಇಲ್ಲ, ನೀನು ಸರಿ ಮಾಡಿಸಿಲ್ಲ, ಅದು ಮೂಡೋದು ಇಲ್ಲ ಸರಿಯಾಗಿ ನೋಡು ಅಂತ. ಏನಂದರೆ ಏನಂತಾರೆ, ಬೋರ್ವೆಲ್ ಇರುತ್ತಲ್ಲ, ಅದ್ರೊಳಗೆ ಕೈ ಇಟ್ಬಿಟ್ಟು ಬೆರಳೆಲ್ಲ ನಂದು ಛಿದ್ರ ಛಿದ್ರ ಆಗಿಬಿಟ್ಟಿತ್ತು, ಆರು ಪೀಸ್ ಆಗಿತ್ತು. ಅದೆಲ್ಲ ಸ್ಟಿಚಿಂಗ್ ಹಾಕಿ ಭದ್ರಾವತಿಯಲ್ಲಿ ಡಾಕ್ಟ್ರು ನನ್ನ ಕೈಗೆ ಬೆರಳಿಗೆ, ನಾನು ಎಷ್ಟು ಒಂದು ನಾಲ್ಕೈದು ವರ್ಷದ ಮಗು ಏನೋ ನಾನು, ಆವಾಗ ನನ್ನ ಬೆರಳಂಗಾಗಿದ್ದು. ಸ್ಟಿಚಿಂಗ್ಸ್ ಹಾಕಿದ್ದಾರೆ, ಒಂದು ಆರು ಸ್ಟಿಚಿಂಗ್ ಬಿದ್ದಿದೆ ನನ್ನ ಬೆರಳಿಗೆ. ಆವಾಗಿಂದನೂ ಆ ಬೆರಳು ಒಂದು ಬೆರಳು ಅಷ್ಟು ಅಂಕುಡೊಂಕಾಗಿದೆ ಒಂದು ಬೆರಳು, ಕ್ಲೀನಾಗಿ ಬೀಳಲ್ಲ. ನಾನು ಅವರಿಗೆ ಅದೇ ಹೇಳ್ತಿದ್ದೆ, ಒಂದು ಬೆರಳಿಂದ ಬೀಳಲ್ಲ ಅಂತ. ನೀವು ಹಸ್ತ ನೋಡಿದ್ರೆ ಗೊತ್ತಾಗ್ಬೋದಿದೆ, ಬಲಗೈದು ತೋರು ಬೆರಳು.
ಸೊ ಅವರು ಎಲ್ಲ ಪೂಜೆ ಚೆನ್ನಾಗಿ ಮಾಡಿಸ್ಬಿಟ್ಟು ಹಸ್ತ ಎಲ್ಲ ಹಾಕ್ಸ್ತಾಯಿದ್ರು. ಅಮ್ಮ ಇದು ಬಾಡಿಗೆ ಇದು ಬಾಡಿಗೆ ಕೊಡೋದಕ್ಕಿಂತ ನಾನೇ ಶಿಫ್ಟ್ ಆಗಿಬಿಡ್ಲಾ ಅಂತ ಯೋಚನೆ ಮಾಡ್ತಾಯಿದ್ದಾರೆ. ಇನ್ ಕೇಸ್ ಅಮ್ಮ ಶಿಫ್ಟ್ ಆದರೆ ಆವಾಗ ನಿಮಗೆ ತೋರಿಸ್ತೀನಿ. ಶಿಫ್ಟ್ ಆಗದೇ ಇದ್ರೂ ಪೂರ್ತಿ ಇನ್ನೂ ಸ್ವಲ್ಪ ಕೆಲಸ ಇದೆ, ಇನ್ನೂ ಮಾಡ್ತಾಯಿದ್ದಾರೆ, ಅದೆಲ್ಲ ಮುಗೀಲಿ. ದಿ ದಿನ ಚೆನ್ನಾಗಿತ್ತು. ನಾನಂದೆ ಏನು ಅವಸರ ಮಾಡ್ತೀಯಾ, ಆಗ್ಬಿಡ್ಲಿ ಎಲ್ಲ ಕೆಲಸನೂ, ಆಮೇಲೆ ಮಾಡೋಣ, ಪೂಜೆ ಮಾಡಿದ್ರಾಯಿತು ಅಂತ. ಅಮ್ಮ ಏ ಏನು ನಂಗೆ ಅಷ್ಟೆಲ್ಲ ಪೂಜೆ ಮಾಡೋ ಅವಶ್ಯಕತೆ ಏನಿಲ್ಲ, ತುಂಬ ರಾಜಯೋಗ ಇದೆ ಅಂತೆ, ನೀನು ಬಂದುಬಿಡು, ಹಾಲು ಉಕ್ಸ್ಬಿಡೋಣ ಅಷ್ಟೇ ಅಂತ. ನೋಡಿ ಎಲ್ಲ ಮೆಟೀರಿಯಲ್ ಮನೆ ಒಳಗೆ ಇದೆ, ಇನ್ನು ತುಂಬ ಕೆಲಸ ಇದೆ ಬಾಕಿ. ಅವರು ಚೆನ್ನಾಗಿ ಮಾಡಿಸಿದ್ರು ಪೂಜೆ. ಅದು ಆ ಗೋಡೆ ಈ ಗೋಡೆ ಎಲ್ಲ ಕಡೆಗೂ ಹಸ್ತ ಇಡಮ್ಮ ಅಂಥೇಳಿ ಇಡ್ಸಿದ್ರು. ವಾರ್ಡ್ರೋಬ್ ಒಳಗಡೆನೂ ಒಂದು ಹಸ್ತ ಇಡ್ಸಿದ್ರು, ಎಡಗೈ ಇಡಮ್ಮ ಇಲ್ಲಿ ಬಲಗೈ ಇಡಮ್ಮ ಅಂಥೇಳಿ ಮಾಡ್ಕೊಂಡು ಬಂದ್ವಪ್ಪ. ಏನಂದರೆ ಅಮ್ಮ ಅದೇ ನಿನ್ನೆ ಮೊನ್ನೆ ಎಲ್ಲ ನಾವು ನಿನ್ನೆ ಇವತ್ತು ಇವತ್ತು ನಿನ್ನೆಯಿಂದ ಮದುವೆ ಕಾರ್ಯಕ್ರಮಗಳು ಸ್ಟಾರ್ಟು. ಯಾರ್ದು ಅಂದರೆ ನನ್ನ ಫ್ರೆಂಡು ಉಷಾ ಮಗಳು ಮದುವೆ. ತುಂಬ ಅದ್ಭುತವಾಗಿ ಮಾಡ್ತಾಯಿದ್ದಾರೆ, ಶಾಸ್ತ್ರೋಕ್ತವಾಗಿ ಮಾಡ್ತಾಯಿದ್ದಾರೆ ಪ್ರತಿಯೊಂದು. ನಿನ್ನೆ ಅರಿಶಿನ ಶಾಸ್ತ್ರ ಇತ್ತು, ಇವತ್ತು ದೇವ್ರ ಕಾರ್ಯ, ನಾಳೆ ಮೆಹಂದಿ, ನಾಡಿದ್ದು ಇನ್ನೇನು ಗಂಡನ್ನ ಬೀಳ್ಕೊಡೋ ಮೀನ್ಸ್ welcome ಮಾಡುವಂಥ ಕಾರ್ಯಕ್ರಮ, ರಿಸೆಪ್ಷನ್ನು, ನಾ ಆಮೇಲೆ ಧಾರೆ ಮುಹೂರ್ತ. ಕಂಟಿನ್ಯೂಸ್ ಆಗಿ ಎಲ್ಲ ಫಂಕ್ಷನ್ ನಾನು ಅಟೆಂಡ್ ಮಾಡ್ತೀನಿ, ನಿಮ್ಮ ಜೊತೆ ಕೂಡ ಹಂಚ್ಕೋತೀನಿ ಹೇಗಾಗ್ತಿದೆ ಕಾರ್ಯಕ್ರಮ ಅಂತ. ಯಾಕಂದರೆ ಅಷ್ಟು ಚೆನ್ನಾಗಿದೆ, ತುಂಬ ವಿಭಿನ್ನವಾಗಿದೆ. ನಾವು ಆ ರೀತಿ ಶಾಸ್ತ್ರಗಳನ್ನು ನಾವು ಮಾಡಲ್ಲ, ಒಂದೊಂದು ಕಡೆ ಪದ್ಧತಿ ಒಂದೊಂದು ಥರ. ಸೊ ಹಾಗಾಗಿ ನೀವು ನೋಡಿದಾಗ ನಿಮಗೂ ನಿಮ್ಮಲ್ಲಿ ಯಾರಾದರೂ ಆ ಥರ ನೀವು ಫಾಲೋ ಮಾಡ್ತಾರೆ ನಿಮಗೆ ಇಮಿಡಿಯೇಟ್ಲಿ ಅನಿಸುತ್ತೆ, ಓಕೆ ಓಕೆ ಇದು ನಾವು ಈ ಥರ ಮಾಡ್ತೀವಿ ಅಂತ ನಿಮಗೆ ಅನಿಸುತ್ತೆ. ನಾವು ಮಾಡದೇ ಇರೋದ್ರಿಂದ ನಾವು ತುಂಬ ಆಶ್ಚರ್ಯವಾಗಿ ತುಂಬ ಖುಷಿಯಿಂದ ಪಾಲ್ಗೊಳ್ತಾ ಇದ್ದೀವಿ, ವಿಶೇಷವಾಗಿದೆ. ಹಾಗೆ ಬಂದ ಅತಿಥಿಗಳನ್ನು ಕಂಡು ಕಳಿಸೋದು ಕೂಡ ಅದನ್ನು ನಿಜವಾಗ್ಲೂ ಅವರು ಸತ್ಯ ಸರು ಉಷಾನಿಂದ ನಾವು ಕಲಿಬೇಕು, ಜನರನ್ನು ಹೇಗೆ ಸತ್ಕರಿಸ್ಬೇಕು, ಹೇಗೆ ಕಂಡು ಕಳಿಸ್ಬೇಕು ಅನ್ನೋದನ್ನು ನಿಜವಾಗ್ಲೂ ಅವರಿಂದ ಕಣ್ ಕಲಿಬೇಕು. ಹೋದವ್ರು ಪ್ರತಿಯೊಂದು ಮಗು ಇರಲಿ ಅಷ್ಟು ಚೆನ್ನಾಗಿ ಪ್ರೀತಿಯಿಂದ ಕಂಡು ಕಳಿಸ್ತಾರೆ ಎಲ್ಲರನ್ನೂ. ಸೊ ನೋಡ್ತಾ ಇದ್ರಲ್ಲ, ಅವ್ರು ಏನು ಹೇಳ್ತಾಯಿದ್ರು ನಾನು ಅದನ್ನು ಬರಿತಾ ಇದ್ದೆ. ಅನ್ನಪೂರ್ಣೇಶ್ವರಿ ನಮಃ ಅಂತ ಬರಿಯಮ್ಮ ಅಂದರು. ಹಾಲು ಉಕ್ಸೋಕೆ ಅಮ್ಮ ಹೊಸ ಮಣ್ಣಿನ ಮಡಕೆ ತಂದಿದ್ದರು. ಸೊ ಅಲ್ಲೇ ಹಾಲು ಉಕ್ಸಿದ್ವಿ, ಎಲ್ಲ ಮುಗಿಸ್ಕೊಂಡು ಊರಿಗೆ ಕೂಡ ಬಂದ್ವಿ. ಈ vlog ಹೇಗನ್ನಿಸ್ತು, ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಬೇರೆಯವರಿಗೆ ಶೇರ್ ಮಾಡಿದ್ರೆ ಅವ್ರಿಗೂ ಮಾಹಿತಿ ಏನಾದರೂ ಬೇಕಾಗಿದ್ದಲ್ಲಿ ಸಿಕ್ಕತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you for watching. Thank you.